ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರ್ಲಿ ಒಗ್ಗಟ್ಟಿರ್ಲಿ, ಏನೇ ಬರ್ಲಿ ಒಗ್ಗಟ್ಟಿರ್ಲಿ. ಕಣ್ಣು ಮುಚ್ಚಿ ಕುಳಿತ ಪೊಲೀಸ್ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ಕಣ್ಣು ಮುಚ್ಚಿ ಕುಳಿತ ಪೊಲೀಸ್ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ಏನೇ ಬರ್ಲಿ ಒಗ್ಗಟ್ಟಿರ್ಲಿ, ಏನೇ ಬರ್ಲಿ ಒಗ್ಗಟ್ಟಿರ್ಲಿ.
रवि अन्ना तुम आगे बढ़ो,
हम तुम्हारे साथ हैं।
रवि अन्ना तुम आगे बढ़ो,
हम तुम्हारे साथ हैं।
रवि अन्ना तुम आगे बढ़ो,
हम तुम्हारे साथ हैं।
रवि अन्ना तुम आगे बढ़ो,
हम तुम्हारे साथ हैं।
ಅಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಅಣ್ಣ, ಈ ಕಡೆ ಹಿಂತೆಗಿರಿ.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
रवि तुम आगे बढ़ो, हम तुम्हारे साथ हैं। रवि तुम आगे बढ़ो, हम तुम्हारे साथ हैं। ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರ್ಲಿ ಒಗ್ಗಟ್ಟಿರ್ಲಿ, ಏನೇ ಬರ್ಲಿ ಒಗ್ಗಟ್ಟಿರ್ಲಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರವಿಯಣ್ಣ ತುಮ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ. ರವಿಯಣ್ಣ ತುಮ್
ಒಂದು ಮೊನ್ನೆ ತಾನೇ ಒಂದು ಸುದ್ದಿಯನ್ನು ಬಿತ್ತರಿಸಲಾಯಿತು. ನಕಲಿ ಪತ್ರಕರ್ತ ಅಂದು ಪಟ್ಟವನ್ನು ಕಟ್ಟಿದಾರಲ್ಲ, ಅಂತ ಅಧಿಕಾರಿಗಳ ವಿರುದ್ಧ ಇವತ್ತಿನ ದಿನ ಹೋರಾಟವನ್ನು ನಡೆಸಿದ್ದೇವೆ. ಅಷ್ಟೇ ಅಲ್ಲದೆ ಇವಾಗ ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್, ನೀವು ಇವಾಗ ಮೊನ್ನೆ ತಾನೇ ಒಂದು ಮನವಿಯನ್ನು ಕೊಟ್ಟಿದ್ದೀರಂತ ಹೇಳಿದರೆ, ಆ ಮನವಿ ಆ ಮನವಿಗೆ ಯಾವ ರೀತಿಯಾಗಿ ತಹಶೀಲ್ದಾರ್ ಆಫೀಸಿಂದ ಯಾವುದಾದ್ರೂ ನೋಟಿಸ್ ಬಂತಾ ನಿಮಗೆ?
ಯಾವುದೂ ನೋಟಿಸು ಬಂದಿಲ್ಲ ಮತ್ತು ಯಾವುದೋ ಕ್ರಮ ಅವರು ತೊಗೊಂಡಿಲ್ಲ. ಅಲ್ಲ, ತೊಗೊಂಡಿಲ್ಲ. ನಾವು ಕೊಟ್ಟಿದ್ದಕ್ಕೆ ಅವ್ರು ತೊಗೊಂಡು ಡಸ್ಟ್ಬಿನ್ ಒಳಗೆ ಹೋಗಿದ್ರ ಮುಂದೆ ಕ್ರಮ ಕೈಗೊಳ್ಳಕ್ಕೆ ಮೇಲೆ ಆಫೀಸ್ಗೆ ಕಳಿಸಿದ್ರ ಅದು ಗೊತ್ತಾಗ್ತಾ ಇಲ್ಲ. ಆ ಇದು ತೊಗೊಂಡು ಡಸ್ಟ್ಬಿನ್ ಒಗಿತಾರ, ಮುಂದೆ ಕ್ರಮ ಕೈಗೊಳ್ತಾರ, ಯಾರೋ ಜವಾಬ್ದಾರಿ?
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸುದ್ದಿ ರದ್ದಿ ಅನ್ನೋ ವಿಷಯನ ಕೇಳಿದ್ದೀರಿ. ಒಂದು ಕಾಗದವನ್ನ ರದ್ದಿ ತರ ನೋಡುತ್ತಿರುವ ತಹಸೀಲ್ದಾರ್ ಅವರಿಗೆ ಧಿಕ್ಕಾರವನ್ನ ಹಾಕುತ್ತಿದ್ದಾರೆ. ಸರ್ ನಮಸ್ಕಾರ. ಮೊನ್ನೆ ತಾನೇ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು ಸರ್, ತಮ್ಮ ಗಮನಕ್ಕೆ ಇದೆ ಅಥವಾ ಇಲ್ವಾ?
ನಾನು ಗ್ರೇಟ್ ಟು ತಹಶೀಲ್ದಾರ್ ಸರ್ ಇಲ್ಲಿ.
ಹಾ ಸರ್.
ಅದು ಮನವಿ ಕೊಟ್ಟದ್ದು ತಹಶೀಲ್ದಾರ್ ಅವ್ರಿಗೆ ಗಮನಕ್ಕೆ ಬಂದಿರ್ತೈತಿ.
ಹಾ ಹಾ ಸರ್.
ಅವ್ರು ಏನು ಆಕ್ಷನ್ ತೊಗೊಂಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿಲ್ಲ.
ಹಾ ಸರ್.
ಇವತ್ತು ಅವರು ಮೇಡಮ್ ಅವರು ಕೋರ್ಟ್ ಕೇಸ್ ಹೋಗಿದ್ದಾರೆ ಬೆಳಗಾವಕ್ಕೆ, ಮಧ್ಯಾಹ್ನದಾಗ ಬರ್ತಾರೆ ರೀ.
ಹಾ ಸರ್. ಹ್ಮ್
ಬಂದ ಕೂಡಲೇ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಅವರಿಗೆ ಉತ್ತರ ಕೊಡೋ ವ್ಯವಸ್ಥೆ ಮಾಡ್ತೇನೆ.
ಸರ್, ಅಷ್ಟೇ ಅಲ್ಲದೆ ಪತ್ರಕರ್ತ ಅಂದರೆ ಯಾರು ಸರ್?
ಇಲ್ಲ, ಅದನ್ನೆಲ್ಲ ನಾನು ಅಭಿಪ್ರಾಯ ಕೊಡಕ್ಕೆ ಬರಂಗಿಲ್ಲ ಸರ್.
ಹಾ ಸರ್. ಅಲ್ಲ, ಇವಾಗ ನಕಲಿ ಪಟ್ಟವನ್ನ ಕಟ್ತಾ ಇದ್ದಾರೆ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಯಾರೋ ಇನ್ನ ಇನ್ಯಾರೋ ನಮ್ಮಲ್ಲೇ ಇರುವಂತ ಒಬ್ಬ ನಕಲಿ ಪತ್ರಕರ್ತರು ಕುಮ್ಮಕ್ಕನ್ನ ಕೊಟ್ಟು ಒಳ್ಳೆ ಒಬ್ಬ ದಿಟ್ಟ ಪತ್ರಕರ್ತನಿಗೆ ನಕಲಿ ಪಟ್ಟ ಕಟ್ತಾರೆ ಸರ್.
ಅದನ್ನ ಅಭಿಪ್ರಾಯ ಕೊಡಕ್ಕೆ ಬರಂಗಿಲ್ಲ.
ಇದ್ರ ಇದ್ರ ಮುಖಾಂತರ ನೀವು ಏನು ಆಕ್ಷನ್ ತಗೋತೀರಿ ಸರ್?
ಇಲ್ಲ, ಇದ್ರ ಬಗ್ಗೆ ಆಕ್ಷನ್ ತೋರಕ್ಕೆ ಬರಂಗಿಲ್ಲ ಸರ್. ಈಗಾಗಲೇ ಅವರು ಎಫ್ ಐ ಆರ್ ಮಾಡಿದ್ರೆ, ನಕಲಿ ಪತ್ರಕರ್ತರ ತಂದು ಈಗಾಗಲೇ ಅವರು ಎಫ್ ಐ ಆರ್ ಮಾಡಿದಾರು, ಮಾನಹಾನಿ ನೋಟಿಸ್ ಕೊಟ್ಟಿದಾರಂತೆ.
ಹಾ ಸರ್.
ಅದು ಕೋರ್ಟ್ ಮತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಅದು ಇತ್ಯರ್ಥ ಆಗ್ತೈತೆ ರೀ.
ಹಾ ಸರ್.
ನಮ್ಮ ತಹಶೀಲ್ದಾರ್ ಆಫೀಸಿಂದ ತಾವು ಏನು ಮನವಿ ಕೊಡ್ತೀರ ಅದನ್ನು ತೊಗೊಂಡು ಮೇಲಾಧಿಕಾರಿ ಕಳಿಸೋ ಜವಾಬ್ದಾರಿ ನಮ್ಮದೈತಿ.
ಹಾ ಸರ್.
ಅದು ತಹಶೀಲ್ದಾರ್ ಮೇಡಮ್ ಅವರು ಮಧ್ಯಾಹ್ನದಾಗ ಬಂದ ನಂತರ ಅವ್ರದ್ದೇನೈತೆ ಅವ್ರಿಗೆ ಉತ್ತರ ಕೊಡೋ ವ್ಯವಸ್ಥೆ ಮಾಡ್ತೀನಿ ಸರ್.
ಹ್ಮ್ ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಮನವಿಯನ್ನು ಕೂಡ ನಾವು ತಗೋತೇವೆ. ಮೇಲೆ
ಕರ್ನಾಟಕದಲ್ಲಿ ಸಾಕಷ್ಟು ಪತ್ರಕರ್ತರು ಹಗಲಿರುಳು ಅನ್ನೋದೇ ಇವತ್ತು ತಮ್ಮ ಕಾರ್ಯವೈಖರಿಗಳನ್ನು ಮಾಡ್ತಾ ಇದ್ದಾರೆ. ಈ ಪತ್ರಿಕೆಯೊಳಗೆ ಯಾವ ರೀತಿ ನಡೆದೈತಿ ಅಂದ್ರೆ, ಇವತ್ತು ಪತ್ರಕರ್ತ ಒಬ್ಬ ಪತ್ರಕರ್ತರನ್ನು ತುಳಿಯುವಂತ ಹೊಂಡಾರ ನಡೀತಾ ಇದೆ. ಕಾರಣ ಇಷ್ಟೇ, ನಾವು ಅಸಲಿ ಅವರು ನಕಲಿ ಅನ್ನೋ ಒಂದು ಪದ. ಯಾರಪ್ಪ ಅಸಲಿ? ಹಾರಾತುರಾಯಿ, ಗುದ್ಲಿ ಪೂಜೆ, ರೇಬೆನ ಕಟ್ಟ, ದುರ್ಗೋನ್ ಜಾತ್ರೆ, ಮರಗೋನಿ ಜಾತ್ರೆ, ಖೋ ಖೋ, ಕಬಡ್ಡಿ ಅತಿ ವಿಜೃಂಭಣೆ ನಡೆಯಿತು ಜಾತ್ರೆಗಳು. ಇವ್ರು ಮಾಡೋರು ಇಂಥ ಸುದ್ದಿ ಮಾಡೋರು ಅಸಲಿ. ಇವತ್ತು ಭ್ರಷ್ಟಾಚಾರದ ಬಗ್ಗೆ, ಬಡವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಇವತ್ತು ಸುದ್ದಿ ಮಾಡ್ತಿರೋದು ನಕಲಿ. ಸಂವಿಧಾನದ ನಾಲ್ಕನೆಯ ಅಂಗ ಪತ್ರಿಕಾರಂಗ ಹೇಳೋದು ಯಾವ ಪುರುಷತ್ವಕ್ಕೆ? ಇವತ್ತು ಯಾವ್ದಾರ ಒಂದು ಭ್ರಷ್ಟಾಚಾರ ತಡಿಬೇಕಾದ್ರೆ ಹತ್ತು ಇಪ್ಪತ್ತು ಮಂದಿ ಅದಕ್ಕೆ ಸೂತ್ರಧಾರ, ಒಂದು ಅಧಿಕಾರನ ಹಿಡಿದ ಒಂದು ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಅದಕ್ಕೆ ಸೂತ್ರಧಾರ. ಯಾಕೆ ಕಾರಣ ಅದ ಅಂದ್ರೆ, ಒಬ್ಬ ಪತ್ರಕರ್ತ ಪತ್ರಿಕೆ ಒಳಗ ಅಥವಾ ಮಾಧ್ಯಮದೊಳಗ ಸುದ್ದಿ ಮಾಡೋದು ತಪ್ಪ. ಇವತ್ತು ನಮಗ ಈ ಹೇಳೋದ್ರಾಗ ಬಿ ಪಿ ರೇಜ್ ಆಗತ್ತೆ. ಯಾಕಂದ್ರೆ ನನಗೆ ಯಾವ ರೀತಿ ಅಪಮಾನ ಆಗೈತೆ ಅಂದ್ರೆ, ಇಷ್ಟೆಲ್ಲಾನು ಭ್ರಷ್ಟಾಚಾರನ ಬಯಲಿಗೆಳೆದ ಕಸಿಂದ ಎಂತೆಂಥವ್ರನ್ನ ಎದುರು ಹಾಕೊಂಡ್ ಕಸಿಂದ ಸುದ್ದಿಗಳು ಮಾಡಿದ್ದೀನಿ. ಇವತ್ತು ನಕಲಿ ಕಟ್ತಾರಂದ್ರೆ ಅವ್ರಿಗೇನು ಹೊಟ್ಟಿಗೆ ಏನು ತಿಂತಿರ್ಬೋದು ಅವರು. ದಯಮಾಡಿ ಅಧಿಕಾರಿಗಳಿಗೆ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಪತ್ರಕರ್ತ, ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಧ್ವನಿ ಎತ್ತುವಂಥ ಹೋರಾಟಗಾರರು ಇವತ್ತು ಒಂದು ಸಂಘಟನೆ ಆಗಲಿ ಅಥವಾ ಮಾಹಿತಿ ಹಕ್ಕು ಕಾರ್ಯಕರ್ತರಾಗಲಿ ಇಂಥರ ಮೇಲೆಲ್ಲ ಅನ್ಯಾಯ ಆಗದಾವು. ಇನ್ನು ಮುಂದೆ ತಡಿಬೇಕಿನ್ನು. ಒಂದು ವೇಳೆ ಇದೇ ರೀತಿ ಮುಂದುವರೆದ್ರೆ ಅಥವಾ ನಿಮ್ಮ ಕುತಂತ್ರಕ್ಕೆ ನಾವು ಬಲಿ ಆಗ್ತೀವಿ ಅನ್ನೋದನ್ನ ತೆಗೆದು ದಂಡಿಗಿಡ್ರಿ. ಇನ್ನು ಮುಂದೆ ನಮ್ಮ ಕಾರ್ಯ ಪತ್ರಕರ್ತರನ್ನು, ಸಂಘಟನೆಗಳನ್ನು ಹಾಗೂ ಆರ್ ಟಿ ಐ ಕಾರ್ಯಕರ್ತರನ್ನು ಒಂದುಗೂಡಿಸುವುದನ್ನ ನನ್ನೊಂದು ಒಂದು ಗುರಿ. ನಿಮ್ಮನ್ನು ಬಗ್ಗ ಬಡಿಯೋದನ್ನ ನನ್ನ ಗುರಿ.
ನನಗೆ ಇವತ್ತು ಅನ್ಯಾಯ ಆಗೈತಿ. ಎಲ್ಲರೂ ಕೂಡಿ ನನಗೆ ಬೆಂಬಲ ಕೊಡಿದರು. ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ.
ರವಿ ಅಣ್ಣ ತುಮ್ ಆಗೆ ಬಡೋ, ರವಿ ಅಣ್ಣ ಆಗೆ.